ನಮಸ್ಕಾರ ರೀ ಸ್ನೇಹಿತರ, ಎಲ್ಲರೂ ಏನು ಮಾಡ್ಕತ್ತೀರಿ? ನಾನು ಮುಂಜಾನೆ ಎದ್ದು ರೆಡಿಯಾಗಿ ನಮ್ಮ ಕಾಲೇಜ್ಗೆ ಹೋಗ್ಬೇಕಂತ ನಿಂತೀನಿ ನೋಡ್ರಿ. ಬರ್ರಿ ಹೋಗಣ ಬರ್ರಿ ಎಲ್ಲರೂ ಕೂಡಿ ಬರ್ರಿ. ನಾನು ನಿಮಗೆ ನಂದು ಹೊಸ ಕಾರ್ ಐತಲ್ಲ, ಮುಂದೆ ಕಾರ್ ನಿಂತೈತಲ್ಲ, ಆ ಕಾರ್ದಾಗ ಕರ್ಕೊಂಡು ಹೋಗ್ತೀನಿ ಬರ್ರಿ. ನೋಡಿರಿ, ಇದೇ ನೋಡಿ ನನ್ನ ಕಾರ್ ಹೆಂಗೈತ್ರಿ, ಶಿಫ್ಟ್ ಐತಿ ನೋಡಿರಿ. ಇದೇ ಕಾರ್ದಾಗ ಹೋಗೋದು, ಇದೇ ಕಾರ್ದಾಗ ಬರೋದು ಡೈಲಿ. ನನಗೆ ಕರ್ಕೊಂಡು ಹೋಗ್ಕೊಂಡು ಡ್ರೈವರ್ನು ಅದಾನ ರೀ. <laughs> ನೋಡ್ರಿ ಹೆಂಗೈತೆ ಕಾರ್ ನಮ್ಮದು, ಶಿಫ್ಟ್ ಹೆಂಗೈತೆ ನೋಡಿರಿ. ಹೇ ಮಜಾಕ್ ಮಾಡೀನಿ ರೀ ಬೈ, ಎಲ್ಲ ನಾವೆಲ್ಲ ಕಾರ್ದಾಗ ಎಲ್ಲಿ ಹೋಗ್ತೀವಿ ಹೇಳು. ಎಲ್ಲ ಐತೆ ನಮ್ಮ ಅಂಬಾರಿ ಸೈಕಲ್. ಎಲ್ಲ ಸಾವ್ಕಾರ ಮಂದಿರಪ್ಪ, ನೀವೆಲ್ಲ ಸಾವ್ಕಾರ ಮಂದಿ ತಿರುಗಾಡ್ತೀರಿ, ನಾವು ಇದ್ದಟ್ರಿಗೆ ತಿರುಗಾಡೋರು. ನೋಡ್ರಿ ಹೆಂಗೈತೆ ಸೈಕಲ್ ಮ್ಯಾಗ ಹೋಗ್ಲಿಕ್ಕೂ ಒಂದು ಹವಾ ಬೇಕು, ಹೆಂಗೆ ಹೋಗ್ತೀವಿ ಸೈಕಲ್. ಒಂದೊಂದು ಕಾಲ್ದಾಗ ಇದೇ ಆಳೈತಿ ಇಡೀ ಇಂಡಿಯಾನಿ ಸೈಕಲ್ಗಳೇ. ನಿಮ್ಮ ಪೆಟ್ರೋಲ್ ಇಲ್ಲ ಏನಿಲ್ಲ, ಆರಾಮ್ ನೀವಂತ ಹೋಗ್ಬಾರ್ದು. ಮತ್ತು ಎಕ್ಸಸೈಸ್ ಆಗ್ತದೆ ಮಾರ್ನಿಂಗ್ ಮಾರ್ನಿಂಗ. ಡ್ಯೂಟಿ ಅದ ತನಕ ಸ್ವಲ್ಪ ಜಲ್ದಿ ಹೊಲಗತ್ತೀನಿ, ನೋಡಕತ್ತಿರ್ಬೇಕು ನೋಡ್ರಿ. ಎಲ್ಲರೂ ಸುತ್ತಮುತ್ತ ನನಗೆ ನೋಡ್ಕತ್ತಾರೆ, ಕೈಯಾಗ ಮೊಬೈಲ್ ಹಿಡ್ಕೊಂಡು ಹೊಲಗತ್ತಾನ ನೋಡ್ರಿ. ಸುಮ್ಮ ಹೋಗೋದು, ಟೆನ್ಷನ್ ತಗೋದಿಲ್ಲ. ಯಾರು ಏನು ಮಾಡುವರು ಅನ್ಕೋತ ನಮ್ಮ ಹಾಸ್ಟೆಲ್ಗೆ ಬಂದೇ ಬಿಟ್ಟ. ಇದು ನೋಡ್ರಿ ನಮ್ದು ಹಾಸ್ಟೆಲ್, ಇದು ಹೆಂಗೆ ಕಾಣ್ಸಕತ್ತೈತಿ ನೋಡ್ರಿ. ಎಂಥ ಒಂದು ದೊಡ್ಡ ಬಿಲ್ಡಿಂಗ್ ಹಿಡಿದು ಕೊಡ್ತಾರ. ಇದರ ಜಾಗ ಇಲ್ಲ ಏನಿಲ್ಲ, ಸುಮ್ಮ ಅಡ್ಜಸ್ಟ್ ಆಗೋದು. ಕುರಿ ಹಿಂಡಿ ತೊಂಬಪ್ಲೆ ತುಂಬ್ಯಾರ ಒಳಗೆ, ಸುಮ್ಮ ಹೋಗೋದು ಬರೋದು. ಇವ ಆನಂದಣ್ಣ ಅಂತ ನೋಡ್ರಿ. ನೀರಿಂದಂದ್ರೆ ದೊಡ್ಡ ಪ್ರಾಬ್ಲಮ್ ಆಗ್ಯದ, ಬರೇ ನೀರೇ ಇರಲಿಲ್ಲ. ಅದಕ್ಕಲ್ಲಿ ಏನೋ ಗುದ್ದಾಡ್ಕತ್ತಾನ, ಗುದ್ದಾಡಿ ರೆಡಿ ಮಾಡಕತ್ತಾನ. ಮಾರ್ನಿಂಗ್ ಮಾರ್ನಿಂಗ್ ಎದ್ದಾನ ನೋಡ್ರಿ, ನೋಡಿದ್ರೆ ಗೊತ್ತಾಗ್ತದ. ಬರ್ರಿ ಇವ ನೋಡ್ರಿ, ಇವ ನಮ್ಮ Class topper jakkappa. ಫುಲ್ ಈಗ ಎಲ್ಲ ಇದ್ರಾಗ ಅದಾನ. ನಾಷ್ಟ ಮಾಡಿ ಹಾಗೆ ಇವ್ನಿಗೆ ಕರ್ಕೊಂಡು ಹೋಗ್ಬೇಕಂತ ಬಂದ. ಇಲ್ಲಿ ಇಬ್ರು ಕೂಡಿ ನಾ ಸೈಕಲ್ ಮ್ಯಾಗ ಹೋಗ್ಬೇಕಂತ ಮಾಡಿದೆ, ಮತ್ತು ಅವ ಬಂದನ ಕರೆ ಅವ ನಾ ಇಬ್ರು ಕೂಡಿ ನಡ್ಕೋತ ಹೋಗ್ಲಕತ್ತೀವಿ. ಆರಾಮ್ ಮಾರ್ನಿಂಗ್ ಮಾರ್ನಿಂಗ್ ಹೋಗೋದಕ್ಕೂ ಒಂದು ರೀತಿ ಮಜಾ ಬರ್ತದೆ. ಆ ಕಡೆ ಈ ಕಡೆ ನೋಡ್ಕೋತ ಅದಾಯ್ತು. ಅದಕ್ಕೆ ಆ ಸೈಡ್ ಕಲ್ಲಿನ ಖಣಿ ಅದ, ಈ ಕಡೆ ಜೈನ್ ಬಸದಿ ಐತಿ ಈ ಕಡೆ ಈ ಸೈಡ. ನಾನು ನಿಮ್ಗೆ ತೋರಿಸ್ತೀನಿ. ನಾವು ಹೊಲಗತ್ತಿದ್ದು ದರ್ಗಾ ರೋಡ್ ಹತ್ರ NCC camp ಐತಲ್ಲ, NCC camp ರೋಡಿಗೆ ಹೋಗ್ಲತ್ತೀವಿ ನಾವು. ನಿಮ್ಗೆ ಗೊತ್ತಾಗ್ತೈತಿ, ನೋಡ್ಬೋದು. ಒಂದಿಬ್ಬರು ಜನ ಇಬ್ಬರು ಅಷ್ಟು ಹುಡುಗರಿಗೆ ಕರೆದ್ವಿ. ನಮ್ಮ ನೋಡಿ ಮಾತಾಡ್ಸಿದ ಹುಡುಗರು. ಆಮೇಲೆ ಅವ್ರಿಗೆ ಕೇಳೋಣ, ಹೇಳ್ತಾರೆ ಕೇಳ್ರಿ ನೀವೇ. ಈ ಹುಡುಗಿ ಹೆಸ್ರು ಏನೇ ಅಂದು ಅಷ್ಟು ನೆನಪಾಗಲಿಲ್ಲ. ಆ ಹುಡುಗನ ಹೆಸರು ಇಬ್ಬರು ಬೇರೆ ಬೇರೆ ಹೊಲಗತ್ತಿರಿ ಜಗಳಾಡಿ ಇಬ್ಬರಿಗೆ ಕೂಡಿಸಿ ಇಬ್ಬರಿಗೆ ಒಂದೊಂದು ಮಾತು ಕೇಳಿದ್ವಿ. ಬರ್ರಿ ಏನಂತ ಹೇಳ್ತೀನಿ ನೋಡು. ನೀ ಏನಾಗ್ತದ ತಮ್ಮ ಕೇಳೋಣ, ದೊಡ್ಡ ಮಾತನೇ ತಂದಳು. ಆ ಹುಡುಗಿ ಕೇಳೋಣ, IPS ಹಾಕ್ತೀನಿ ಅಂತಂದಳು. ನೋಡ್ಕಲ್ಲಿ IPS ಅಂತಂದವಲ್ಲ, ಭಾರಿ ಫಸ್ಟಿಗೆ ಶಾಕ್ ಆಗಿಬಿಡ್ತು ನನಗೆ ಅವ್ರು ಮಾತಾಡಿದ್ದು ನೋಡಿ. ನೋಡಿ ಮತ್ತು ಆಮೇಲೆ ಆಯ್ತಪ್ಪ ಆಲ್ the best ಅಂತ ಹೇಳ್ಕರ್ ಬಂದು ನಾನು. ಮತ್ತು ಹಾಗೆ ಹ್ಞೂ ಅನ್ಕೋತ ಮುಂದೆ ಬಂದುಬಿಟ್ವಿ ನಾ ನಮ್ಮ ದೋಸ್ತ. ನೋಡ್ರಿ ಇಲ್ಲಿ ಮತ್ತು ಅಂತೂ ಇಂತೂ ಇಲ್ಲೊಂದು ಸಿದ್ಧಿವಿನಾಯಕ ಟೆಂಪಲ್ಗೆ ಬಂದ್ವಿ. ಸಿದ್ಧಿವಿನಾಯಕ ಟೆಂಪಲ್ಗೆ ಹೋಗ್ಬೇಕಂತ ಮಾಡಿದ್ವಿ. ಇಲ್ಲಿ ಹೋದ್ವಿ ಅಂದ್ರೆ ಅಲ್ಲಿ ನಮ್ಮ ಸಿದ್ಧಿವಿನಾಯಕ ಅದಾರಲ್ಲ ನಮ್ಮ ಮೇಡಮ್ ಅವರು, ನಮ್ಗೆ ಅಟೆಂಡೆನ್ಸ್ ಹಾಕಲ್ಲ ತಂದು ಯಾಕೆ ಮೊದಲೇ ಲೇಟ್ ಆಗಿತ್ತಾ, ಅದ್ರ ಸಲುವಾಗಿ ಹೋದ್ವಿ. ಸುಮ್ಮ ಹೊರಗಿಂದ ಹೊರಗೆ ದರ್ಶನ ಮಾಡ್ಕೊಂಡು ನಮ್ಮ ಸಿದ್ದೇಶ್ವರ ಸ್ವಾಮೀಜಿಗಳ ದರ್ಶನ ಮಾಡ್ಕೊಂಡು ಬಂದುಬಿಟ್ವಿ. ಹಾಗೆ ನಮ್ಮ ದೋಸ್ತಂದು ರೂಮಿಗೆ ಬಂದು ಸೈಕಲ್ ಹಚ್ಚಿ ಇಲ್ಲಿಂದ ಮತ್ತೆ ನಡ್ಕೋತ ಸಣ್ಣ ಎಲ್ಲಿಗೆ ಹೋಗ್ತೀವಿ ಅಂದ್ರೆ ಈಗ ನಮ್ಮ BLD ಕಾಲೇಜ್ಗೆ ಹೋಗ್ತೀವಿ. KCP ಕಡೆ ಬರ್ರಿ, ನಿಮ್ಗೆ ಕರ್ಕೊಂಡು ಹೋಗ್ತೀವಿ.
ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಹೊಸ್ದಾಗಿ ಬಂದಿರಲ್ಲ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಸ್ವಲ್ಪ ಲೈಕ್ ಮಾಡಿ ನೋಡಮ್ಮ, ಏನು ಅನಿಸ್ತದೆ ಒಂದು ಕಮೆಂಟ್ ಮಾಡಿರಿ. ನೀವು ಕಾಲೇಜ್ಗೆ ಹೋಗ್ಲತ್ತಿರ್ತೀರಿ, ಮಾರ್ನಿಂಗ್ ಮಾರ್ನಿಂಗ್ 8ಕ್ಕೆ ಎದ್ದು ಹಿಂಗೆ ಕಾಲೇಜ್ ಬರೋದಕ್ಕೆ ಒಂದು ಕಟ್ಟಡಿ ಬೇಸರ ಆಗಿರ್ತದೆ. ಆದ್ರೆ ದೋಸ್ತರು ಸಿಕ್ಕರೆ ಅದ್ರ ಮಜಾನೇ ಬೇರೆ ಇರ್ತದೆ. ಹಾಗೆ ಮಾತಾಡ್ಕೋತ ಹೋಗಿದ್ದು ಟೈಮ್ ಹೋಗಿದೆ ಗೊತ್ತಾಗಲ್ಲ, ಹೆಂಗೆ ಬಂದೀವೋ ಗೊತ್ತಿಲ್ಲ. 1.5 2 ಕಿಲೋಮೀಟ್ರ್, 2 ಕಿಲೋಮೀಟ್ರ್ ನಡ್ಕೋತ ಬಂದೀವಿ ನಾವು. ಅಂತೂ ಕಾಲೇಜ್ಗೂ ಬಂದ್ವಿ, ನಿಮ್ಗೆ ಕರ್ಕೊಂಡು ಬಂದ ನೋಡಕತ್ತಿರಲ್ಲ, ಇದೇ ನೋಡ್ರಿ KCP ದೊಡ್ಡ ಸಂಸ್ಥೆ ಐತಿ ಇದೊಂದು. ಬರ್ರಿ ಕಾಲೇಜ್ ಒಳಗೆ ಹೋಗ್ತೀನಿ, ಮತ್ತೊಂದು ದಿನ ಹೋಲ್ ಕಾಲೇಜ್ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ tata, bye bye, love you. ಹಾಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲರೂ, ಮರಿಲಿಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ.